ಪೂರಕ್ಲೆಲ ಸೊಲ್ಮೆಲು ಯಾನ ಚಂದ್ರಿಕಾ ನಿಕ್ಲೆನ್ ಮಾತೆರೆನ್ಲ ಮೋಕೆಡ್ ಎತ್ಕೊನೊಂದುಲ್ಲೆ. ಇನಿ ನಮ ಒಂಜಿ bondaas fry ಮಲ್ಪುಗ ಮಸ್ತ್ ಶೋಕಾಪುಂಡು, ಕಡೆ ಮುಟ ಸ್ಕಿಪ್ ಮಲ್ಪಂದೆ ತೂಲೆ. ಐಕ್ ಮುಲ್ಪ ಯಾನ್ ಅರ್ಧ ಕೆಜಿ ಬೊಂಡಾಸನ್ನು ಕ್ಲೀನ್ ಮಲ್ತದು ಅವೆನ್ ಮೂರ್ದೀತೆ. ಐಕ್ ಅರ್ಧ ಚಮಚ ಮಂಜಲ್ದ ಪೊಡಿ ಪಾಡ್ದು ಬೆರವನುಡು. ಬೊಕ ಮುಲ್ಪ ಯಾನ್ ಉಪ್ಪುಲ ಒಂಜಿ ಚಮಚದಾತ್ ಪಾಡಿಯ ಎಲ್ಯ ಚಮಚಡು ಅವೆಲ್ಲ ಬೆರದು ಅವೆಡ್ ಬೊಕ ನಿಕೊಂಜಿ ಮಸಾಲ ರೆಡಿ ಮಲ್ಪುಗ. ಈ ಮಸಾಲೊಗೆ ಅಂತುಲೆ ಒಂಜಿ ಪತ್ತು ಪದ್ರಾಡ್ ಕೆಂಪು ಮುಂಚಿನ ಬೆಚ್ಚ ನೀರುಡು ಬೊದುಲ್ಯರೆ ಪಾಡ್ದಿತ್ತೆ. ಅವೇನು ಬೊಕೊಂಜಿ ಎಲ್ಯ ಲಿಂಬೆದಾತ್ ಮಲ್ಲ ಪುಳಿ, ರಡ್ಡ್ ತುಂಡು ಶುಂಠಿ, ಎಲೆನ್ಮ ಎಸಲು ಬೆಳ್ಳುಳ್ಳಿ ಪಾಡ್ದು ಐಕೊಂತೆ ನೀರು ಪಾಡ್ದು ನಮ ಸಣ್ಣ ಕಡೆದು ಒಂಜಿ ಪೇಸ್ಟ್ ಮಲ್ಪೊಡು ತುಲೆ. ಈ ಪೇಸ್ಟನ್ನು ನಮ ಆ ಬೊಂಡಾಸಿಗೆ ಪಾಡೊನ್ಗ. ಪಾಡ್ದು ಒಂದೆನ ಬೆರದು ದೀಕ. ಒಂದು ಬೆರದು ದೀವಡೊಂದು ದಾಲ ಇಜ್ಜಿ. ಯಾನ್ ನನೊಂಜಿ ನೆಕ್ ಒಂಜಿ ಮಸಾಲ ಫ್ರೈ ಮಲ್ಪೆರುಂಡು. ಆತ್ನೆಟ ಒಂದೆನ ಬೆರದು ನಮ ಮುಚ್ಚಳ ಮುಚ್ಚಿದ ದೀವೊನ್ಗ. ಇತ್ತೆ ತುಲೆ ಒಂದು ಆಂಡ್ ಒಂದೆನ್ ಸೈಡ್ ದೀಕ. ಐಕೊಂಜಿ ಮಸಾಲ ರೆಡಿ ಮಲ್ಪುಗ. ಒಂಜಿ ಪ್ಯಾನ್ಗೆ ಯಾನ್ ರಡ್ಡ್ ಚಮಚ ಕೊತ್ತಂಬರಿ, ಒಂಜಿ ಮೂಜೆರ್ದ್ ನಾಲ್ ಲವಂಗ, ಒಂಜಿ ರಡ್ಡ್ ತುಂಡು ಚಕ್ಕೆ, ಒಂಜಿ ಕಾಲ್ ಚಮಚ ಎಡ್ಡೆ ಮುಂಚಿ, ಅರ್ಧ ಚಮಚ ಜೀರಿಗೆ ಒಂದೆನ್ ಪಾಡ್ದು ನಮ ಚೂ ಎಣ್ಣೆ ಪಾಡಂದೆ ನಮ ಒಂತೆ ಪೊರ್ತು ಪೊತ್ಪೊಡು. ಒಂಚೂರು ಪೊರ್ತು ಪೊತ್ತುಂಡ ಯಾವಡು ದಾಯೆ ಪಂಡ ಒಂದು ಘಮ ಬನ್ನೆಟ ಪೊತ್ಪೊಡು. ಬೊಕ ಒಂದೆನೊಂಜಿ ಪ್ಲೇಟ್ಗೆ ದೆತ್ತದು ಚಪ್ಪೆ ಹಾಕಿನ ಪೊಡಿ ಮಲ್ತೊನೊಡು. ಇತ್ತೆ ಅವೇ ಪ್ಯಾನ್ಗೆ ಒಂಜಿ ನಾಲೈದು ಚಮಚ ಎಣ್ಣೆ ಪಾಡಿಯೆ. ಅಂಚನೆ ನಾಲ್ ಎಸಲು ಬೆಳ್ಳುಳ್ಳಿನ ಚೋಲ್ ದೆತ್ತದು ಉದ್ದದ ಮೂರ್ದು ಪಾಡಿಯೆ. ಚೂರು ನಿ ತುಲೆ ಬೆಳ್ಳುಳ್ಳಿ ಬಾಡಿಗೆನ ನಮ ಒಂಜಿ ನೀರುಳ್ಳಿನ ಸಣ್ಣ ಮುರಿದು ಮುಲ್ಪ ಪಾಡೊಂದುಲ್ಲೆ. ನೀರುಳ್ಳಿ ಒಂಜೇ ಯಾವು ಜಾಸ್ತಿ ಬೊಡ್ಚಿ. ಅವೆಲ್ಲ ನಮ್ಮ ಚೂರು ಬಾಡ್ನೆಟ ನೀರುಳ್ಳಿ ಬಾಡ್ನೆಟ ಫ್ರೈ ಮಲ್ಪೊಡು. ಇತ್ತೆ ನಮ್ಮ ನೆಕ್ ಶುರುಕು ಮಸಾಲ ಬೆರದೈತನ ಬೊಂಡಾಸನ ನೆಕ್ ಪಾಡೊನ್ಗ. ಇಂಚ ಪಾಡ್ದು ಒಂದೇನು ಆ ನೀರುಳ್ಳಿ ದೊಟ್ಟು ಒಂಜಿ ರಡ್ಡ್ ನಿಮಿಷ ಪೊತ್ಪೊಡು ಶೋಕು. ಬೊಕ್ಕ ಒಂಜಿ ಫ್ರೆಂಡ್ಸ್ ಒಂದು ಒಂತೆ ಪೊರ್ತಾಕಿನ ನೀರು ಬುಡ್ಪುಂಡು ಬೊಂಡಾಸ್ ಮೀನು. ಐಕ್ ನಮ ಒಂದೇನು ಮುಚ್ಚಳ ಮುಚ್ಚಂದೆನೆ ಬೇಯ್ಪವೊಡು. ಮುಚ್ಚಳ ಮುಚ್ಚಿನ ಬೊಕ್ಕಲ ನೀರು ಬುಡ್ಪುಂಡು. ಅಂಚಾದ್ ನಮ ಓಪನ್ ಆದ್ ಬೇಯ್ಪವೊಡು. ಆತನೊಂದು ಫುಲ್ ಡ್ರೈ ಆವೊಡು. ಆತ್ನೆಟ ನಮ ಒಂದೇನು ಬೇಯ್ಪವೊಡು. ಇತ್ತದಲ್ಲಿ ಒಂತೆ ಪೊರ್ತಾಕಿನ ಒಂದು ನೀರು ಬುಡ್ತುಂಡು. ಇಂಚನೆ ನಮ್ಮ ಓಪನ್ ಆದ್ ಮುಚ್ಚಳ ಮುಚ್ಚಂದೆನೆ ಒಂದೇನು ಹೈ ಫ್ಲೇಮ್ಡ್ ಬೇಯ್ಪವೊಡು. ಇತ್ತೆ ನಮ್ಮ ಪೊಡಿ ಮಲ್ತಿತ್ತಿನ ಆ ಮಸಾಲನ ನೆಕ್ ಪಾಡೊನೊಡು. ಅವೆನ್ ಪಾಡ್ದಲ ನಮ ಒಂದೇನು ಶೋಕು ಬೆರವುಗ. ತುಲೆ ಇಂಚನೆ ಒಂದೆನ್ ಓಪನ್ ಆದ್ ನನ್ನಲ ಬೇಯರೆ ಬೊಡ್ಕ. ಒಂತೆ ಪೊರ್ತಾಕಿನ ತುಲೆ ಒಂದು ಡ್ರೈ ಆವೊಂದು ಬತ್ತಂಡು. ಇತ್ತೆ ಒಂಜಿ ರಡ್ಡ್ ಕಾಯಿ ಮುಂಚಿನ ಮುರ್ದು ನೆಟೆ ಪಾಡೊಂದುಲ್ಲೆ. ಒಂದೆಲ್ಲ ಶೋಕು ಬೆರದು ನನ ಒಂತೆ ಪೊರ್ತು ಒಂಜಿ ಐದು ನಿಮಿಷ ನನ ಯಾವು ಓಪನ್ ಆದ್ ಹೈ ಫ್ಲೇಮ್ಡ್ ಬೇಯ್ಪಂಡ ತುಲೆ ಇತ್ತೆ ಆಲ್ಮೋಸ್ಟ್ ಡ್ರೈ ಆಂಡ್ ಯಾವು. ನಮ್ಮ ಇತ್ತೆ ಗ್ಯಾಸನ್ನು ಬಂದ್ ಮಲ್ತದು ನೆಕ್ ಚೂರು ಕೊತ್ತಂಬರಿ ಸೊಪ್ಪು ಪಾಡ್ಗ. ನಿಗಲಿಗೆ ಇಷ್ಟ ಆಂಡಂದು ಎನ್ನುವೆ. ಇಷ್ಟ ಆಂಡ ಲೈಕ್ ಮಲ್ಪ್ಲೆ, ಕಮೆಂಟ್ ಮಲ್ಪರೆ ಮರಪೊಡ್ಚಿ. ಸಬ್ಸ್ಕ್ರೈಬ್ ಮಲ್ದಿ ಜಾಂಡ ಸಬ್ಸ್ಕ್ರೈಬ್ ಮಲ್ತೊನ್ಲೆ. ಅಂಚನೆ ನಿಗಳೊಂಜಿ ಕಣ್ ರಿಕ್ವೆಸ್ಟ್ ಮಲ್ತೊಂದುಲ್ಲೆ, ಐನಾತ್ ಜನಕ್ಕೆ ಶೇರ್ ಮಲ್ಪ್ಲೆ, ನಮ್ಮ ಚಾನಲ್ಗ್ ಸಪೋರ್ಟ್ ಮಲ್ಪ್ಲೆ. ಇತ್ತೆ ತುಲೆ ಒಂದು ಕಂಪ್ಲೀಟ್ ಆದ್ ಚಪ್ಪೆ ಹಾಕಿನ ಏತ್ ಶೋಕಾದ್ ಬೈದನ ತುಲೆ, ಡ್ರೈ ಆದ್ ಬೈದುಂಡು. ಇತ್ತೆ ನಮ್ಮದೇನು ಸರ್ವ್ ಮಲ್ಪುಗ. ಒಂದು ನುಪ್ಪುದೊಟ್ಟಿಗ್ಲ ಆಪುಂಡು, ಸಾರು ಇತ್ತಂಡ ನುಪ್ಪುದೊಟ್ಟಿಗ್ಲ ಆಪುಂಡು, ಚಪಾತಿ, ಪೂರಿ, ದೋಸೆ ಒಯ್ಕ್ಲ ಒಂಜಿ ಎಡ್ಡೆ ಕಾಂಬಿನೇಷನ್, ಪೂರಗ್ಲೆಲ್ಲ ಇಷ್ಟ ಆಪುಂಡು. ಖಂಡಿತ ಅವರ ಟ್ರೈ ಮಲ್ತದು ಎಂಚಾತನಂದು ಎಂಕ್ ಮರಪಂದೆ ಪನ್ಲೆ. ಕಡೆ ಮುಟ ತುಯ್ನೇಕ್ ಧನ್ಯವಾದ.